ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ಇಂದು ಸಚಿವರಾದಂತಹ ಸನ್ಮಾನ್ಯ ಶ್ರೀ ಬಿ ನಾಗೇಂದ್ರ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದು ತಮ್ಮ ರಾಜೀನಾಮೆಯನ್ನು ಇಂದು ಸಂಜೆ ಏಳು ಮೂವತ್ತಕ್ಕೆ ಮುಖ್ಯಮಂತ್ರಿಗಳಿಗೆ ಕೊಡುವುದಾಗಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ನಿಗಮದಿಂದ ಸುಮಾರು ತೊಂಬತ್ನಾಲ್ಕು ಕೋಟಿ ರೂಪಾಯಿ ಅಕ್ರಮ ಹಣ ವರ್ಗಾವಣೆಯಾಗಿದ್ದು, ಅದು ಬೆಂಗಳೂರಿನ ವಸಂತನಗರದ ಯೂನಿಯನ್ ಬ್ಯಾಂಕ್ ಶಾಖೆಯಿಂದ ಹೈದರಾಬಾದ್ನ ಫಸ್ಟ್ ಫೈನಾನ್ಸ್ ಕೋಆಪರೇಟಿವ್ ಸೊಸೈಟಿಗೆ ಹೋಗಿ ಅಲ್ಲಿಂದ ಮತ್ತೆ ರತ್ನಾಕರ ಬ್ಯಾಂಕ್ ಲಿಮಿಟೆಡ್ನಲ್ಲಿ ವಿಡ್ರಾ ಆಗಿರುವಂತಹ ಎಲ್ಲ ಲಕ್ಷಣಗಳು ಕಂಡಿದ್ದು ಕಂಡು ಬಂದಂತಹ ಸಂದರ್ಭದಲ್ಲಿ ಈ ಒಂದು ತನಿಖೆಯನ್ನು ನೇತೃತ್ವವನ್ನು ವಹಿಸಿಕೊಂಡಿರತಕ್ಕಂತಹ ಸನ್ಮಾನ್ಯ ಮನೀಶ್ ಕರ್ಬೀಕರ್ ಅವರ ಒಂದು ದಕ್ಷ ತನಿಖೆಯಲ್ಲಿ ಸಾಬೀತಾಗಿರುವಂತಹ ಎಲ್ಲ ಲಕ್ಷಣಗಳು ನಮ್ಮ ಮುಂದೆ ಇವೆ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ತೆಗೆದುಕೊಂಡಂತಹ ನಿರ್ಧಾರ ಈ ಪ್ರಕರಣದ ವಿತ ವಿಷಯವಾಗಿ ಸನ್ಮಾನ್ಯ ಶ್ರೀ ರಾಜ್ಯಪಾಲರಾದಂತಹ ತಾವರ್ಚಂದ್ ಗೆಹ್ಲೋತ್ ಅವರ ಪಾದಯಾತ್ರೆಯ ಮೂಲಕ ಮನವಿಯನ್ನು ಸಂಧಿಸುವ ಸಲ್ಲಿಸುವ ಒಂದು ಒಂದು ವಿಷಯವನ್ನು ಎತ್ತಿಕೊಂಡಾಗ ದಿನಾಂಕ ಆರು ಜೂನರವರೆಗೆ ರಾಜ್ಯ ಸರ್ಕಾರಕ್ಕೆ ಗಡುವು ಕೊಟ್ಟಾಗಲೂ ಕೂಡ ರಾಜ್ಯ ಸರ್ಕಾರ ಕೊನೆಯ ಗಳಿಗೆಯಲ್ಲಿ ಈ ಒಂದು ತರಾತುರಿಯಲ್ಲಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರುವುದು ಎಲ್ಲೋ ಅನುಮಾನಕ್ಕೆ ಎಡೆ ಮಾಡಿದೆ ಎನ್ನುವ ಮಾತನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಒಂದು ತೊಂಬತ್ನಾಲ್ಕು ಕೋಟಿಯಷ್ಟು ಹಣವನ್ನು ಪಕ್ಕದ ತೆಲಂಗಾಣ ರಾಜ್ಯದಲ್ಲಿ ಚುನಾವಣೆಯನ್ನು ಮಾಡುವ ಸಲುವಾಗಿ ಕರ್ನಾಟಕ ರಾಜ್ಯದ ಹಣವನ್ನು ಪಕ್ಕದ ತೆಲಂಗಾಣ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ವಿನಿಯೋಗಿಸಲಾಗಿದೆ ಎನ್ನುವ ಎಲ್ಲೋ ಅನುಮಾನದ ಹುತ್ತ ನಮ್ಮಲ್ಲಿ ಇದೆ ಎನ್ನುವ ಮಾತನ್ನು ನಾನು ಹೇಳ್ಕೊಳ್ಬೇಕಾಗತ್ತೆ. ಅದೇ ತೆರನಾಗಿ ಇವತ್ತು ಈ ಅಂತಾರಾಜ್ಯದ ಅಕ್ರಮ ಹಣ ವರ್ಗಾವಣೆ ಕುರಿತಾಗಿ ಕೇವಲ ಕರ್ನಾಟಕದ ಸಿ ಐ ಡಿಗೆ ಒಪ್ಪಿಸಿದರೆ ಸಾಲದು, ಇದು ಅಂತಾರಾಜ್ಯದ ವಿಷಯವಾಗಿರತಕ್ಕಂತಹ ಸಂದರ್ಭದಲ್ಲಿ ಸಿ ಬಿ ಐಗೆ ಒಲಿಸಿದರೆ ಮಾತ್ರ ಇದಕ್ಕೆ ನಿಷ್ಪಕ್ಷಪಾತವಾದಂತಹ ನ್ಯಾಯಯುತವಾದಂತಹ ವರದಿ ಹೊರಬರಲಿಕ್ಕೆ, ಸತ್ಯಾಸತ್ಯತೆ ಹೊರಬರಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಇದು ದಾರಿ ತಪ್ಪುವ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದ್ದಾವೆ. ಕಳೆದ ಹದಿನೈದು ದಿನಗಳಿಂದ ಹೋರಾಟ ಮಾಡ್ತಾ ಇರತಕ್ಕಂತಹ ಭಾರತೀಯ ಜನತಾ ಪಾರ್ಟಿ ಇಲ್ಲಿಯವರೆಗೂ ಜೂನ್ ಆರರವರೆಗೂ ಗಡುವು ಕೊಟ್ಟಾಗಿನಿಂದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರವರು ಇದಕ್ಕೆ ಒಂದು ಉಡಾಫೆ ಉತ್ತರವನ್ನು, ಒಂದು ನಿರಾ ನಿರಾಸಯವಾದಂತಹ ಪ್ರಕ್ರಿಯೆಯ ಪ್ರತಿಕ್ರಿಯೆಯನ್ನು ಕೊಡುವುದರ ಮೂಲಕ ತಮ್ಮ ಬೇಜವಾಬ್ದಾರಿತನವನ್ನು ಮೆರೆದಿದ್ದಾರೆ ಎನ್ನುವುದು ನಮಗೆ ಕಂಡುಬರ್ತಾ ಇದೆ. ಆದ ಕಾರಣ ಕೇವಲ ಬಿ ನಾಗೇಂದ್ರ ಅವರ ರಾಜೀನಾಮೆಯಿಂದ ಮಾತ್ರ ಈ ಪ್ರಕರಣಕ್ಕೆ ನ್ಯಾಯ ಸಿಗುವುದಿಲ್ಲ. ಈ ಪ್ರಕರಣ ಮುಖ್ಯಮಂತ್ರಿಗಳಾದಿಯಾಗಿ ಉಪಮುಖ್ಯಮಂತ್ರಿಗಳು ಮತ್ತು ಇನ್ನುಳಿದ ಸಚಿವರು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿ ಅಂತಾರಾಜ್ಯ ಹಣ ವರ್ಗಾವಣೆ ಕೇವಲ ಕರ್ನಾಟಕ ತೆಲಂಗಾಣಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ಇದು ರಾಹುಲ್ ಗಾಂಧಿಯವರಿಗೂ ಕೂಡ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಪಂಗಡಗಳ ಒಂದು ಒಂದು ನಿಧಿ ರಾಹುಲ್ ಗಾಂಧಿಯವರಿಗೂ ಕೂಡ ತಲುಪಿದೆ ಎನ್ನುವ ಅನುಮಾನ ನಮ್ಮಲ್ಲಿ ಇರತಕ್ಕಂತಹ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡ್ತೇನೆ. ತತ್ಕ್ಷಣ ತಾವು ಬಿ ನಾಗೇಂದ್ರ ಅವರ ರಾಜೀನಾಮೆಯನ್ನು ತೆಗೆದುಕೊಳ್ಳುವ ಕೊಳ್ಳುವುದರ ಮೂಲಕ ತಾವು ಕೂಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ ಈ ವರದಿಯನ್ನು ತನಿಖೆ ಆಗುವುದರ ತನಕ ತಾವು ಕೂಡ ಹೊರಗಿನಿಂದ ತನಿಖೆಯನ್ನು ಎದುರಿಸಿ ತಾವು ಆಮೇಲೆ ನಿರಪರಾಧಿ ಅಂತ ಸಾಬೀತಾದ ಮೇಲೆ ತಾವು ಮುಖ್ಯಮಂತ್ರಿಗಳಾಗಿ ಮುಂದುವರಿಯಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ತಮಗೆ ಯಾವುದೇ ನೈತಿಕತೆ ಇಲ್ಲ ಎನ್ನುವ ಮಾತನ್ನು ನಾನು ಒಕ್ಕೊರಲಿನಿಂದ ಹೇಳಲಿಕ್ಕೆ ಬಯಸ್ತೇನೆ. ಆದ ಕಾರಣ ಈ ವಿಡಿಯೋ ಮುಖಾಂತರ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಮತ್ತು ಗೃಹ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಅಮಿತ್ ಶಾ ಅವರ ಆದಿಯಾಗಿ ಮತ್ತು ರಾಜ್ಯಪಾಲರಾದಂತಹ ತಾವರ್ಚಂದ್ ಗೆಹ್ಲೋತ್ ಅವರ ಆದಿಯಾಗಿ ಈ ಒಂದು ಪ್ರಕರಣವನ್ನು ನಿಷ್ಪಕ್ಷಪಾತವಾಗಿ ಒಂದು ದಮನಿತ ಸಮುದಾಯಗಳಿಗೆ ಮೀಸಲಿಟ್ಟಂತಹ ನಿಧಿಯನ್ನು ಕೇವಲ ಚುನಾವಣೆಯನ್ನು ಚುನಾವಣೆ ಗೆಲ್ಲುವುದರ ಮೂಲಕ ತಮ್ಮ ತಮ್ಮ ಸರ್ಕಾರಗಳನ್ನು ತರುವುದರಲ್ಲಿ ಮಗ್ನರಾಗಿರತಕ್ಕಂತಹ ಇಂತಹ ಒಂದು ಸಂದರ್ಭದಲ್ಲಿ ಈ ಒಂದು ತನಿಖೆ ಚುರುಕಾಗಿ ನಡೆಸಬೇಕಾಗಿ ಸಿ ಬಿ ಐ ತನಿಖೆಯಿಂದ ಮಾತ್ರ ಸತ್ಯಾಸತ್ಯತೆ ಬರಲಿಕ್ಕೆ ಸಾಧ್ಯ, ಇಲ್ಲದಿದ್ದರೆ ಬರಲಿಕ್ಕೆ ಸಾಧ್ಯವಿಲ್ಲ ಎನ್ನುವ ಮಾತನ್ನು ಹೇಳ್ತಾ ನಾನು ಈ ವಿಡಿಯೋ ಮೂಲಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ ರಾಜೀನಾಮೆಯನ್ನು ಕೇಳಲಿಕ್ಕೆ ಬಯಸ್ತೇನೆ. ತಾವು ನಿಜವಾದರೂ ನಿಜವಾಗಲೂ ಈ ಒಂದು ವಿಷಯದಲ್ಲಿ, ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದರೆ, ಭಾಗಿಯಾಗದಿದ್ದರೂ ಕೂಡ ತಾವು ತಮ್ಮ ರಾಜೀನಾಮೆಯನ್ನು ನೀಡಿ ಪ್ರಕರಣವನ್ನು ತನಿಖೆಯನ್ನು ಎದುರಿಸಿ ತಾವು ತನಿಖೆಯಿಂದ ದೋಷಾರೂಪ ದೋಷ ಮುಕ್ತರಾದ ಮೇಲೆ ತಾವು ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿಕ್ಕೆ ಸಾಧ್ಯ, ಇಲ್ಲದಿದ್ದರೆ ತಾವು ನೈತಿಕವಾಗಿ ಮುಂದುವರಿಯಲಿಕ್ಕೆ ಸಾಧ್ಯವಿಲ್ಲ ಎನ್ನುವ ಮಾತನ್ನು ಹೇಳ್ತಾ ತಾವು ಅಗ್ರಪಂಕ್ತಿಯನ್ನು ಹಾಕಿಕೊಡಬೇಕು. ಕೇವಲ ಟೆಲಿಫೋನ್ ಕದ್ದಾಲಿಕೆ ಆರೋಪ ಬಂದ ತಕ್ಷಣ ಸನ್ಮಾನ್ಯ ಶ್ರೀ ರಾಮಕೃಷ್ಣ ಹೆಗಡೆಯವರು ಯಾವುದೇ ಮುಲಾಜಿಲ್ಲದೆ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ ಚುನಾವಣೆಯನ್ನು ಎದುರಿಸಿದಂತಹ ಇನ್ ಅಂದಿನ ನೈತಿಕ ಮತ್ತು ಮೌಲ್ಯಯುತ ರಾಜಕಾರಣದ ಒಂದು ಗರಡಿಯಲ್ಲಿ ಬೆಳೆದಿರತಕ್ಕಂತಹ ತಾವು ಕೂಡ ಆ ಒಂದು ಶಿಸ್ತನ್ನು, ಆ ಒಂದು ಅಗ್ರಪಂಕ್ತಿಯನ್ನು ಹಾಕಿಕೊಡುವುದರ ಮೂಲಕ ಈ ದೇಶದ ಮತ್ತು ರಾಜ್ಯದ ಪ್ರಭಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟು ನಿಷ್ಪಕ್ಷಪಾತವಾದ ತನಿಖೆಗೆ ಎಡೆಮಾಡಿಕೊಡಬೇಕು ಎನ್ನುವ ಮಾತನ್ನು ನಾನು ಈ ವಿಡಿಯೋ ಮೂಲಕ ತಮ್ಮೆಲ್ಲರ ಮೂಲಕ ನಾನು ಆಗ್ರಹ ಆಗ್ರಹ ಪಡಿಸ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.